ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಪ್ರಸ್ತುತದ ವೆಯ್ಟ್ ಎಷ್ಟಿದೆ, ಏನು ಒಂದು ವಾರ ಫುಲ್ಲು ಡಯಟ್ ಮಾಡಿಲ್ಲ, ಏನೂ ಇಲ್ಲ. ಸೊ ಎಷ್ಟು ವೆಯ್ಟ್ ಜಾಸ್ತಿ ಆಗಿದ್ದೀನಿ ಏನು, ಹಾಗೆ ವೆಯ್ಟ್ ಲಾಸ್ ಬಗ್ಗೆ ಒಂದಷ್ಟು ಅಪ್ಡೇಟ್ ಕೊಡೋಣ, ಯಾವಾಗ ಜರ್ನಿ ಸ್ಟಾರ್ಟ್ ಮಾಡ್ತೀನಿ ಮತ್ತೆ ಅನ್ನೋದ್ರ ಬಗ್ಗೆ ಎಲ್ಲನೂ ತಿಳಿಸ್ಕೊಡ್ತೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಇನ್ನೇನು ಟೂ ಡೇಸಲ್ಲಿ ಇಂಡಿಪೆಂಡೆನ್ಸ್ ಡೇ ಇದೆಯಲ್ವಾ, ಸೊ ಹಾಗಾಗಿನೇ ತೇಜು ಅವ್ರಿಗೆ ಚಿಕ್ಕದಾಗಿ ಒಂದು ಪ್ರಾಜೆಕ್ಟ್ ಮಾಡ್ಕೊಬಾ ಅಂತ ಹೇಳಿದರು. ಸೊ ಹಾಗಾಗಿ ತೇಜು ಇವೆರಡರಲ್ಲಿ ಯಾವ್ದು ಚೆನ್ನಾಗಿದೆ ನೀವೇ ಹೇಳಿ ನೀವೇ ಹೇಳಿ ಅಂತಿದ್ದಾಳೆ ಸುಬ್ಬಿ. ಸೊ ಹಾಗಾಗಿನೇ ಇನ್ನು ಅವ್ರಿಗೆ ಮಾಡಿ ಕಳಿಸಿದ್ದಾಯಿತು. ಇನ್ನು ಇತ್ತೀಚಿನ ದಿನಗಳಲ್ಲಂತೂ ನನಗೆ ಡಯಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಬರೋಬ್ಬರಿ ಒಂದು ಕೆ ಜಿ ಏಳ್ನೂರು ಗ್ರಾಮ್ ಜಾಸ್ತಿ ಆಗಿ ಕೂತಿದ್ದೀನಿ. ಹತ್ರ ಹತ್ರ ಅರವತ್ತೆಂಟು ಆಗಿದ್ದೆ ನಾನು. ಬಟ್ ನಾನು ನಿನ್ನೆ ವೆಯ್ಟ್ ಚೆಕ್ ಮಾಡಿದಾಗ ನನ್ನ ವೆಯ್ಟ್ ಬಂದ್ಬಿಟ್ಟು sixty nine point seven hundred ಆಗಿದ್ದೀನಿ. ಈ ಒನ್ ವೀಕಲ್ಲಿ ಫುಲ್ಲು ಒನ್ ವೀಕ್ ಏನು ಉಂಟೆ ಆಲ್ಮೋಸ್ಟ್ ಒನ್ ವೀಕಿಂದ ನಾನು ಸರಿಯಾಗಿ ಡಯಟ್ ಮಾಡ್ತಾಯಿಲ್ಲ ಅಂತ ಹೇಳಿದ್ನಲ್ವ. ಮೇಯ್ನು ನನಗೆ ಕಾರಣ ಆಗಿರೋದು ಏನಪ್ಪ ಅಂತಂದರೆ ಫುಲ್ ಆ್ಯಂಡ್ ಫುಲ್ ನಿದ್ದೆ ಹದಗೆಟ್ಟಿರೋದು. ನಿದ್ದೆ ಅಂತಂದರೆ ಈಗಲೂ ನನಗದು ಮತ್ತೆ ನಾರ್ಮಲ್ ಅಟ್ಲೀಸ್ಟ್ ಹನ್ನೊಂದು ಗಂಟೆಗೆ ಮಲ್ಕೊಳ್ಳೋಣ ಅಂದರೂ ಕೂಡ ಆಗ್ತಾಯಿಲ್ಲ. ಈಗ ಆಲ್ರೆಡಿ ಹನ್ನೊಂದು ಹತ್ತಾಗಿದೆ. ಇನ್ನು ವೀಡಿಯೋ ಎಡಿಟ್ ಮಾಡಿ ಇದನ್ನು ಇದು ಮಾಡಿ ಮಲ್ಗೋಷ್ಟ್ರೊಳಗಡೆ ಹೆಚ್ಚು ಕಡಿಮೆ ಹನ್ನೆರಡು ಆಗುತ್ತೆ. ಸೊ ನಾವು ಯಾವಾಗ ನಿದ್ದೆಗೆಡ್ತೀವೋ ಆವಾಗ ಆಟೋಮೆಟಿಕ್ಲಿ ಆಟೋಮೆಟಿಕ್ಲಿ ನಮಗೆ ವೆಯ್ಟ್ ಲಾಸ್ ಅನ್ನೋದು ಸರಿಯಾಗಿ ಆಗಲ್ಲ ಇರೋದಕ್ಕಿಂತ. ಇನ್ನೊಂದು ಏನಪ್ಪ ಅಂತಂದರೆ ಈ ಹಬ್ಬದಲ್ಲಿ ಟೂ ತ್ರೀ ಡೇಸ್ ಇದ್ದಿದ್ದ ತಿಂಡಿಗಳೆಲ್ಲನೂ, ಇನ್ನು ಫ್ರೆಂಡ್ಸ್ ಮನೇಲೆಲ್ಲನೂ ಒಬ್ಬಟ್ಟಂತೆ, ರವೆ ಉಂಡೆ, ಕಜ್ಜಿಕಾಯಿ, ಫುಲ್ ಆ್ಯಂಡ್ ಫುಲ್ ಪಾಯಸಗಳಂತೆ, full and full two three days ಚೆನ್ನಾಗಿ ಬಾರಿಸಿದ್ದೀನಿ ಸ್ನೇಹಿತರೆ. ಎಲ್ಲ ಆಯಿಲಲ್ಲಿ ಕರೆದಿರೋ ಐಟಮ್ಸೇ. ಈ ಮೂರು ದಿನದಲ್ಲೇ ಏನಿಲ್ಲ ಅಂದರೂ ಒಂದು ಕೆ ಜಿ ಜಾಸ್ತಿ ಆಗಿಬಿಟ್ಟಿರ್ತೀನಿ ಖಂಡಿತವಾಗ್ಲೂ. ಇನ್ನೊಂದು ಈಗ ಮತ್ತೆ ಸ್ಟ್ರಿಕ್ಟಾಗಿ ಮಾಡಿದ್ರೆ ಕರೆಕ್ಟಾಗಿ ಈಗ ಏನು ಒಂದು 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 ಹತ್ರ ಹತ್ರ ಒಂದು ಕೆ ಜಿ ಏಳ್ನೂರು ಗ್ರಾಮ್ ಏನು ಜಾಸ್ತಿ ಆಗಿದ್ದೀವಿ, ಅದು ಆರಾಮಾಗಿ ಒಂದು ವೀಕಲ್ಲೇ ನಾವು ಆರಾಮಾಗಿ ಕಮ್ಮಿ ಆಗೋಗ್ತೀವಿ, ಇಲ್ಲ ಅಂತಂದಿಲ್ಲ. ಬಟ್ ನನಗೆ ಈಗಿರೋ ಬ್ಯುಸಿ ಶೆಡ್ಯೂಲ್ಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟೊಂದು ಬ್ಲೌಸಸ್ ಇದೆ ಅಂತಂದರೆ ದೇವರೇ ದೇವರೇ, ಅಷ್ಟು ಬ್ಲೌಸಸ್ ಇದೆ. ಬ್ಲೌಸಸ್ ಅಂದರೆ ಹೊಲಿತಾ ಇದ್ದರೆ ಬರ್ತಾನೇ ಇದ್ದಾವೆ. ಈ ಒನ್ ವೀಕ್ ಈ ಒನ್ ವೀಕ್ ಆದಮೇಲೆ ಮತ್ತೆ ನೆಕ್ಸ್ಟ್ ವೀಕ್ ಅಷ್ಟೊತ್ತೊಳಗಡೆ ಮತ್ತೆ ಗಣೇಶ ಹಬ್ಬ ಬಂತು. ಆ ನೆಕ್ಸ್ಟ್ ವೀಕಲ್ಲಿ ಎಲ್ರಿಗೂ ಕೊಟ್ಬಿಡಬೇಕು. ಅಯ್ಯೋ ಏನು ಮಾಡೋದು, ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಆದಷ್ಟು ಸೋಮವಾರದಿಂದ ಡೇ ಒನ್ ಡಯಟ್ ಅಂತೂ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ವೀಡಿಯೋಸ್ ಹಾಕೋಕ್ಕಾದರೆ ಹಾಕ್ತೀನಿ ಸ್ನೇಹಿತರೆ. ಈ ಥರ ಯಾವುದಾದ್ರೂ ಮಧ್ಯದಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ. ಏನು ಹಂಗೆ ಹೋಗ್ತಿದ್ದಂಗೆ ಕೂತ್ಕೊಂಡ್ರೆ ಸಾಯಂಕಾಲದವರೆಗೂ ಬರೀ ಇವತ್ತು ಒಂದೇ ಲೀಟ್ರ್ ನೀರು ಕುಡ್ದಿದ್ದೀನಿ, ಒಂದು ಲೀಟರ್ ಅಷ್ಟೇ ನೀರು ಕುಡ್ದಿದ್ದೀನಿ. ನೀರು ಸರಿಯಾಗಿ ಕುಡೀತಾ ಇಲ್ಲ, ಬರೀ ಅನ್ನನೇ ತಿಂತಾಯಿದ್ದೀನಿ. ಓಕೆನಾ, ನನಗೆ ಫು ಡಯಟ್ ಫುಡ್ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಹಾಗಾಗಿನೇ ಸ್ವಲ್ಪ ಇದೊಂದು ಬ್ಯುಸಿ ಶೆಡ್ಯೂಲ್ ಮುಗ್ದೋಯ್ತು ಅಂತಂದ್ರೆ ಆಮೇಲೆ ಒಂದು ಟೆನ್ ಡೇಸ್ ಟೆನ್ ಡೇಸ್ ಆರಾಮಾಗಿ ಮಾಡ್ಕೊಂಡು ಹೋಗೋಣ ಡಯಟು ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಹೇಳ್ದಂಗೆ ಪಾಪ ತುಂಬ ಜನ ಅಕ್ಕ ಮತ್ತೆ ವೀಡಿಯೋ ಯಾಕೆ ಮಾಡ್ತಾಯಿಲ್ಲ ಯಾಕೆ ಮಾಡ್ತಾಯಿಲ್ಲ ಅಂತ ಕೇಳ್ತಾ ಇದ್ದೀರಾ. ನನಗೆ ಹೇಳೋಕ್ಕೂ ಬೇಜಾರು. ನನಗೆ ಈ ಥರ ಸ್ಟಿಚಿಂಗದು ಬ್ಯುಸಿ ಬಂದ್ಬಿಡ್ತು ಅಂತಂದರೆ ನನಗೆ ಫಸ್ಟು ಸ್ಟಿಚಿಂಗ್ ಬಗ್ಗೆನೇ ಪ್ರಿಯಾರಿಟಿ ಕೊಡಬೇಕಲ್ವಾ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಆದರೂ ನಾಳೆ ಬೇಗ ಎದ್ದು ಬೇಗ ನನ್ನ ಡಯಟ್ಗೆ ಏನೇನು ಬೇಕೋ ಅದೆಲ್ಲ ಡೇ ಫುಲ್ಗೆ ಎಲ್ಲನೂ ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಬಿಟ್ರೆ ವೀಡಿಯೋಗೆ ವೀಡಿಯೋನೂ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡೋಣ, ಮಾಡೋದು ಆದಷ್ಟು ಸಾಧ್ಯವಾದಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನಾಲ್ಕು ಬ್ಲೌಸು, ನಾಳಿದ್ದು ನಾಲ್ಕು ಬ್ಲೌಸು, ಏನು ಮಾಡ್ತೀನೋ ಗೊತ್ತಿಲ್ಲ. ಶನಿವಾರನೂ ಇದೆ, ಶನಿವಾರನೂ ಅದು ಏನಾಗ್ಬಿಟ್ಟಿದೆ ಅಂತಂದರೆ ಅಕ್ಕ ಇದೊಂದು ಪ್ಲೀಸ್ ಅಕ್ಕ, ಈಗ ಏನೋ ಸ್ವಲ್ಪ ಹಬ್ಬ ಮದುವೆ ಇದು ಅದು ಬಂದುಬಿಟ್ಟು ಇದೊಂದು ಹೊಲ್ಕೊಟ್ಬಿಡಿ ಇದೊಂದು ಹೊಲ್ಕೊಟ್ಬಿಡಿ ಅಂತ ಇದು ಮಾಡ್ತಾ ಇದ್ದಾರಲ್ವ, ನನಗೆ ಅದೊಂದು ಟೆನ್ಷನ್ನು, ಅಯ್ಯೋ ಆನ್ the time ಕೊಟ್ಬಿಡಬೇಕು ಆನ್ the time ಕೊಟ್ಬಿಡಬೇಕು ಅಂತ. ಸೊ ಹಾಗಾಗಿನೇ ಸ್ಟಿಚಿಂಗ್ ಕಡೆ ಸ್ವಲ್ಪ ಗಮನ ಹರಿಸ್ತಾ ಇದ್ದೀನಿ. ಆದಷ್ಟು ಬಂದಿದ್ದು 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 ಹೊಲ್ಕೊಬಿಡ್ಬೇಕು ಸ್ನೇಹಿತರೆ. ನಾನು ಅಂದ್ಕೊಂಡಿದ್ದೀನಿ ಡಯಟ್ ಬಗ್ಗೆ ಇಷ್ಟೊಂದು ಇದು ಮಾಡಬಾರ್ದು, ಪಾಪ ನಾನು ಮಾಡ್ತೀನಿ ಅಂತ ಸುಮಾರು ಜನ ಮಾಡ್ದೇನೂ ಇರಬಹುದು. ಸೊ ಹಾಗಾಗಿನೇ ಏನಾದರೂ ಮಾಡಿ, ಇದು ಆ್ಯಕ್ಚುಲಿ ನೆನ್ನೆದಲ್ಲ ಮೊನ್ನೆದು ಹೇಳಬೇಕು ಅಂತಂದರೆ ಯಾವತ್ತಿಂದು ಇದು, ಇವತ್ತೇನು ವಾರ, ನೆನ್ನೆನೇ ವೀಡಿಯೋ ಹಾಕಬೇಕಿತ್ತು, ಹಾಕೋಕ್ಕಾಗಿಲ್ಲ, ಓಕೆನಾ. ಸೊ ಹಾಗಾಗಿನೇ ದಯವಿಟ್ಟು ಬೈಕೋಬೇಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಅದೇ ನಾನು ಅಂದ್ಕೊಂಡಿದ್ದೀನಿ ಕರೆಕ್ಟಾಗಿ ಪ್ರಾಪರಾಗಿ ಟೈಮ್ ಫಿಕ್ಸ್ ಮಾಡ್ಕೊಬಿಟ್ರೆ ನಾನು ಆರಾಮಾಗಿ ಮಾಡ್ಕೋಬೋದು, ಇದು ಡಯಟಿಗೆ ಡಯಟು ಮಾಡ್ಕೋಬೋದು, ಇತ್ಲಾಗ ಇದೂ ಮಾಡ್ಬೋದು ಅಂತ. ಯಾಕಂತಂದರೆ ಡಯಟು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾವು ಏನೂ ಕೆಲಸ ಮಾಡದೇ ಇರೋವಾಗಲೇ ಬಾಯಿ ಜಾಸ್ತಿ ಆಡಿಸೋದು. ಅದೇ ಕೆಲ್ಸದಲ್ಲಿ ಕುತ್ಕೊಬಿಟ್ವಿ ಅಂತಂದರೆ ಟೈಮ್ ಟೈಮ್ಗೆ ಏನು ಬೇಕೋ ಅದನ್ನು ಕುಡ್ಕೊಂಡು ಟೈಮ್ ಟೈಮ್ಗೆ ಏನು ಬೇಕೋ ಅದನ್ನು ತಿನ್ಕೊಂಡಿದ್ರೆ ಆಯಿತು ಅನ್ನೋ ಥರನೇ ಇದ್ದೀನಿ. ನೋಡೋಣ, ಮೇಯ್ನು ಅದೊಂದೇ ನನ್ನ ಮೈಂಡಲ್ಲಿರೋದು. ನಾಳೆ ಆದಷ್ಟು ಬೇಗ ಎದ್ದು ಏನೇನು ಬೇಕೋ ಎಲ್ಲ ಮುಂದೆನೇ ಪ್ರಿಪೇರ್ ಮಾಡಿಕೊಂಡು ನೀಟಾಗಿ ಮಾಡಿಟ್ಕೊಬಿಟ್ಟು ಡಯಟಿಗೆ ಡಯಟು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗಿದೇ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಯ್ಯೋ ಇದು ಹೊಲಿಯೋದಾ ಅದು ಹೊಲಿಯೋದಾ, ಸ್ಟಿಚಿಂಗಿಂದನೇ ನನಗೆ ಅರ್ಧಕ್ಕರ್ಧ ಸ್ವಲ್ಪ ತಲೆ ಕೆಟ್ಟೋಗ್ಬಿಟ್ಟಿದೆ ಅಷ್ಟೇ. ನಾನು ನೆನ್ನೆ ಸ್ಟಿ ಮಾಡಿದ್ದೀನಿ, ಆದ್ರೂ ಏನೂ ಕಮ್ಮಿ ಆಗಿಲ್ಲ ಸ್ನೇಹಿತರೆ, ಬರೀ ಐವತ್ತು ಗ್ರಾಮೇ ಇವತ್ತು ನೋಡಿಕೊಂಡೆ, ಬರೀ ಅರವತ್ತೊಂಬತ್ತು ಆರುನೂರೈವತ್ತು. ಯಾಕಂತಂದರೆ ಫುಲ್ ಆ್ಯಂಡ್ ಫುಲ್ ರೈಸ್ ತಿಂತಾಯಿದ್ದೀನಿ, ಚಪಾತಿ ಬೆಳಗ್ಗೆ ತಿನ್ನ, ಮಧ್ಯಾಹ್ನನೂ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ, ಚಿತ್ರಾನ್ನ ತಿಂದ್ಬಿಟ್ಟೆ. ತೀರಾ ಮಲಗಬೇಕಾದ್ರೆ ನಾ ನೆನ್ನೆ ಇನ್ನೊಂದು ಈ ವಾರದಲ್ಲಿ ಫುಲ್ಲು ಮಳೆ ಮಳೆ, ಇವತ್ತು ವಾಕ್ ಮಾಡ್ಕೊಬಂದಿದ್ದೀನಿ, ಫುಲ್ ಆ್ಯಂಡ್ ಫುಲ್ ಮಳೆ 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 ಬರ್ತಾಯಿದೆ ಈ ಒಂದು ಒನ್ ವೀಕಿಂದನೂ. ನೈಟು ವಾಕಿಂಗೇ ಇಲ್ಲ, ಈ ಹಬ್ಬದ ಬ್ಯುಸಿ, ಇನ್ನೊಂದು ಒಂದು ವಾರದಿಂದ ಹಬ್ಬ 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 ಹಬ್ಬ, ಆ ಒಂದು ಹಬ್ಬದ ಮೂಡಲ್ಲೇ ತೇಲಾಡ್ತಾ ಇರ್ತೀವಿ. ಸೊ ಹಬ್ಬ ಆದಮೇಲೆ ಒಂದು ಟೂ ಡೇಸು ಅದರಲ್ಲೇ ಇರ್ತೀವಿ, ಅಯ್ಯೋ ನಮ್ಮ ಮನೆ ಲಕ್ಷ್ಮಿ ಹಿಂಗಿತ್ತಲ್ಲ ಹಂಗಿತ್ತಲ್ಲ ಹಿಂಗಿತ್ತಲ್ಲ. ಈಗಲೂ ಹೋಗಿದ್ರು ಅದೇ ಡಿಸ್ಕಷನ್ನೇ ಮಾಡ್ತಾಯಿದ್ವಿ, ಸೊ ನಿಮ್ಮ ಮನೆ ಚೆನ್ನಾಗಿತ್ತಲ್ಲ ನಮ್ಮ ಮನೆ ಚೆನ್ನಾಗಿತ್ತಲ್ಲ ಅಂತ ಹೀಗೆ. ಸೊ ಅದೇ ಇದರಲ್ಲಿದ್ವಿ. ಸೊ ಹಾಗಾಗಿನೇ ಈ ವಾರ ನಮ್ಮದು ನಮ್ಮದಲ್ಲ, ಈ ಟೆನ್ ಡೇಸ್ ನಮ್ಮದಲ್ಲ ಅಂದ್ಕೊಬಿಡ್ಬೇಕು. ವೆಯ್ಟ್ ಗೇನ್ ಆಗಿದ್ರೂ ನೋ ಪ್ರಾಬ್ಲಮ್, ಓಕೆನಾ. ನಾನು ಅದೇ ಹೇಳ್ತಾ ಇಲ್ವಾ, ನಾನು ಸಿಕ್ಸ್ಟಿ ಸೆವೆನ್ ನೋಡಿಬಿಟ್ರೆ ಆಮೇಲೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದ್ರಜ್ಜಿ sixty seven nine and nine fifty grams ತೋರಿಸಿದ್ರು ಸಾಕು, ಬಟ್ ಅದು ನಾನು ಮಾಡೋಕ್ಕಾಗ್ತಾಯಿಲ್ಲ, ಮಾಡ್ತೀನಿ.
ಬಿಡಲ್ಲ, ನಾನು ಮಾಡಲೇಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಹೇಳಿಲ್ವಾ, ಸಿಕ್ ಫಿಫ್ಟಿ ಏಯ್ಟಿಗೆ ಬರಲೇಬೇಕು, ಅಟ್ಲೀಸ್ಟ್ ಸಿಕ್ಸ್ಟಿ ಆದರೂ ನೋಡಲೇಬೇಕು, ಫಿಫ್ಟಿ ಫಿಫ್ಟಿ ನೈನ್ ಆದರೂ ಟಚ್ ಮಾಡಲೇಬೇಕು. ಯಾಕಂತಂದರೆ ಅದಕ್ಕಿಂತ ಇನ್ನೂ ಸಣ್ಣ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ಬಟ್ ಅದಾದ ಅದಕ್ಕಂತೂ ಹೋಗಲೇಬೇಕು. ಲಾಸ್ಟ್ ಇಯರ್ ನಾನು ಹತ್ರ ಹತ್ರ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿದಾಗ ನಾನು ಎಷ್ಟಿದ್ದೆ ಅಂತಂದರೆ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನು ಇದ್ದೆ. ಬಟ್ ಈ ಸಲ ಸೆವೆಂಟಿ ಸಿಕ್ಸ್ಟಿ ಏಯ್ಟ್ವರೆಗೂ ಬಂದಿದ್ದೀನಿ. ಅಂದರೆ ಈ ಮದ್ ಒಂದು ವರ್ಷದಲ್ಲಿ ಹತ್ತು ಕೆ ಜಿನ ಅಂತಂದರೆ ನಾವು ಮತ್ತೆ ನೋಡಿದ್ದೀರಲ್ಲ, ಮೂರು ಕೆ ಜಿ ಜಾಸ್ತಿ ಆಗೋದು, ನಾಲ್ಕು ಕೆ ಜಿ ಜಾಸ್ತಿ ಆಗೋದು, ಈ ಮಧ್ಯದಲ್ಲೇ ಮತ್ತೆ ಹತ್ತು ಕೆ ಜಿ ಜಾಸ್ತಿ ಆಗಿ ಈ ಒಂದು ವರ್ಷದಲ್ಲಿ ಹತ್ತು ಕೆ ಜಿ ಜಾಸ್ತಿ ಆಗಿದ್ದೀನಿ, ಹತ್ತು ಕೆ ಜಿ ನಿಲ್ಲಿಸಿದ್ದೀನಿ. ಆ ಥರ ಈ ಮಧ್ಯ ಮಧ್ಯದಲ್ಲಿ ನೋಡಿ ಮತ್ತೆ ಒಂದು ಕೆ ಜಿ ಒಂದೂವರೆ ಕೆ ಜಿ ಹೆಚ್ಚಾಗ್ತೀವಿ, ಮತ್ತೆ ಇಳಿಸ್ಕೊತೀವಿ. ಇದೆಲ್ಲ ಇನ್ಕ್ಲೂಡ್ ಆದರೆ ಆ ಥರ ಹತ್ರ ಏನು ಮೂವತ್ತು ನಲ್ವತ್ತು ಕೆ ಜಿ ಕಡಿಮೆ ಆದಂಗೆ ಲೆಕ್ಕ. ಅಂದರೆ ನಮ್ಗೆ ಈ ಮಧ್ಯದಲ್ಲಿ ಈ ಥರ ಶೆಡ್ಯೂಲ್ ಅಂದರೆ ಈ ಕೆಲಸದ ಬ್ಯುಸಿಯಿಂದ ಮಾಡ್ಕೊಳಕ್ಕಾಗಲ್ಲ ಅಷ್ಟೇ ಸ್ನೇಹಿತರೆ. ಡೇ ಅಂತೂ ಚೆನ್ನಾಗೋಯ್ತು. ಬಟ್ ನಾನು ಹೇಳಿಲ್ವಾ, ಇದೆಲ್ಲ ನೋಡಿ ಆಪಲ್ ಜ್ಯೂಸ್ ಎಲ್ಲ ಮಾಡಿಕೊಟ್ಟಿದ್ರು ನಮ್ಮ ಮನೆಯವರು, ಕುಡಿದು ಎಲ್ಲ ಆಯಿತು. ರಾತ್ರಿ ಮಲ್ಕೋಬೇಕಾದ್ರೆ ಚೆನ್ನಾಗಿ ಅನ್ನ ಸಾಂಬಾರು ತಿಂದ್ಬಿಟ್ಟೆ ಒಂಬತ್ತುವರೆಯಲ್ಲಿ ಹತ್ತು ಗಂಟೆಯಲ್ಲಿ. ಇನ್ನು ಅದೇ ಸ್ವಲ್ಪ ಇದಾಯಿತು, ಬಟ್ it's okay. But ಇವತ್ತಂತೂ ಚೆನ್ನಾಗಿ, ಇವತ್ತು ಫುಲ್ ಆ್ಯಂಡ್ ಫುಲ್ ರೈಸೇ ಸ್ನೇಹಿತರೆ. ಬಟ್ ನಾಳೆಯಿಂದ ನಾನು ಅಂದ್ಕೊಂಡಿದ್ದೀನಿ ಹಿಂಗಲ್ಲ, ಹಿಂಗಿರಬಾರ್ದು, ಸ್ವಲ್ಪ ಬಾಯಿ ಕಟ್ಟಲೇಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡೋಣ. ಕೆಲವೊಂದು ಬ್ಲೌಸಸ್ಸು ಸ್ಟಿಚ್ ಮಾಡಿರೋದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇದು ಯಾವಾಗಿಂದು ಗೊತ್ತಾ, ಹಬ್ಬಕ್ಕೆ ಎರಡು ದಿನ ಮುಂಚೆದಿದು ವಿಡಿಯೋ ಮಾಡಿಟ್ಕೊಂಡಿದ್ದೆ, ಇದೆಲ್ಲ ತೋರಿಸೋಣ. ಯಾವಾಗಲೂ ಕೇಳ್ತಾ ಇರ್ತಾರೆ ಬ್ಲೌಸ್ ಡಿಸೈನ್ಸ್ಗೆ ತೋರಿಸಿ, ಸ್ಟಿಚಿಂಗ್ ತೋರಿಸಿ ಅಂತ. ಸುಮಾರು ಜನ ಸ್ಟಿಚಿಂಗ್ ಸ್ಟಿಚಿಂಗ್ ಕೇಳ್ತಾ ಇದ್ದೀರಾ. ನನಗೆ ಈ ಡಯಟ್ ವೀಡಿಯೋ ಮಾಡೋಕೋದಕ್ಕೆ ಟೈಮ್ ಇಲ್ಲ, ಇನ್ನು ಸ್ಟಿಚಿಂಗ್ ವೀಡಿಯೋ ಎಲ್ಲಿ ಮಾಡಲಿ ನೀವೇ ಹೇಳಿ. ಬಟ್ ಸ್ಟಿಚಿಂಗಿಗೆ ತುಂಬ ಟೈಮ್ ಬೇಕಾಗುತ್ತೆ, ಪ್ರಾಪರಾಗಿ ತೋರಿಸ್ಬೇಕು. ತೋರಿಸಿದ್ಮೇಲೆ ಹಂಗೆ ಹಿಂಗೆಲ್ಲ ತೋರಿಸ್ಬಾರ್ದು. ಡಯಟು ಅಷ್ಟೇ, ನಾನು ನೋಡಿ ತೋರಿಸಿದ್ರೆ ಪ್ರಾಪರಾಗಿ ತೋರಿಸ್ಬೇಕು ಅಂತಲೇ ಫಸ್ಟೇ ಇರೋದನ್ನೆಲ್ಲ ಹೇಳ್ಬಿಡ್ತೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು. ಅಲ್ಲದೆ ಸ್ನೇಹಿತರೆ ಒಂದು ಮೂರು ನಾಲ್ಕು ಬ್ಲೌಸು, ಬಟ್ ಅದನ್ನು ವೀಡಿಯೋ ಮಾಡೋದಕ್ಕೂ ಟೈಮ್ ಇರಲಿಲ್ಲ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬ್ಯುಸಿ ಅಂದರೆ ಬ್ಯುಸಿ. ಬೆಳಗ್ಗೆ ಕೂತ್ಕೊಂಡವಳು ಈಗ ಒಂಬತ್ತುವರೆಗೆ ಕಸ್ಟಮರೆಲ್ಲ ಬಂದು ತೊಗೊಂಡೋದ್ಮೇಲೆ ಒಂದು ವಾರ ಆಗಿತ್ತು ವಾಕ್ ಮಾಡಿ ಅಂತ. ಇವತ್ತು ಹೋಗಿ ಫ್ರೆಂಡ್ಸ್ನ ಮೀಟ್ ಮಾಡಿಕೊಂಡು ವಾಕ್ ಮಾಡ್ಕೊಂಡು ನಾನು ಶರು ತುಂಬ ದಿನ ಆಗಿತ್ತು ವಾಕೇ ಮಾಡಿರಲಿಲ್ಲ. ನಾವು ವಾಕ್ ಮಾಡೋದಾಗಲೇ ಏನಾದರೂ ಮಾತಾಡೋದು, ಇಲ್ಲಾಂದರೆ ಜಸ್ಟ್ ಹಾಯ್ ಬಾಯ್ ಅಷ್ಟೇ. ಫೋನ್ ಕೂಡ ಮಾಡ್ಕೊತೀವೋ ಇಲ್ವೋ ಅಷ್ಟು, ಅವ್ರ ಪಾಡಿಗೆ ಅವ್ರ ಕೆಲಸ, ನನ್ನ ಪಾಡಿಗೆ ನನ್ನ ಕೆಲಸ ಅಂತ ಇರ್ತೀವಿ. ವಾಕಿಂಗ್ ಹೋದಾಗ ಒನ್ ಆ್ಯಂಡ್ ಹಾಫ್ ಅವರ್ ನಮ್ಮದಲ್ಲ ಅಂತ ಎಲ್ಲ ಬಿಟ್ಟು ನಮ್ಮಿಬ್ಬರ ಟೈಮ್ ಅನ್ನೋದು ಸೆನ್ ಇದು ಸ್ಪೆಂಡ್ ಮಾಡ್ತೀವಿ, ಚೆನ್ನಾಗಿರುತ್ತೆ. ಸೊ ಅದು ಇವತ್ತು ತುಂಬ ಫುಲ್ಫಿಲ್ ಆಯಿತು, ವಾಕಿಂಗೇ ಮಾಡಿರಲಿಲ್ವಲ್ಲಪ್ಪ ಅಂತ. ಏನು ಮಳೆ ಹಿಡ್ಕೊಬಿಡುತ್ತೆ ಒಂಬತ್ತು ಗಂಟೆ ಅಂದರೆ ಮಳೆ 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 ಹಿಂಗೆ ಆಗೋಯ್ತು. ಅದೇ ಡಯಟ್ ಬಗ್ಗೆ ಹೇಳ್ತಾ ಇದ್ದೀನಲ್ಲ ಸ್ನೇಹಿತರೆ, ನನ್ನಿಂದ ಸಾಧ್ಯ ಆದಷ್ಟು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ಡೈಲಿ ಅಂತೂ ವ್ಲಾಗ್ ಬರುತ್ತೆ, ಹಂಗಿಲ್ಲ ಅಂತಂದರೆ ಆದಷ್ಟು ಟಚ್ ವುಡ್ ಆಗೋ ಹಂಗೆ ಹೇಳೋದು ಬೇಡ, ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಸೋಮವಾರದಿಂದ ಅಂತೂ ಸ್ಟ್ರಿಕ್ಟಾಗಿ ಆದರೂ ಮಾಡೋಣ ಅಂತ ನನ್ನ ಪ್ಲ್ಯಾನ್ ಇದ್ದಿದ್ದು, ಈ ಭಾನುವಾರದವರೆಗೂ ಬಿಟ್ಬಿಡೋಣ ಅಂತ. ನಾನು ಅದೇ ಹೇಳ್ತಾ ಇದ್ದೀನಿ, ವ್ಲಾಗ್ ಬಂದಿಲ್ಲ ಅಂದರೆ ದಯವಿಟ್ಟು ನನ್ನನ್ನು ಬೈಕೋಬಾರ್ದು. ಖಂಡಿತ ವ್ಲಾಗ್ ಖಂಡಿತವಾಗ್ಲೂ ವ್ಲಾಗ್ಸ್ ಅಂತೂ ಮಾಡೇ ಮಾಡ್ತೀನಿ, ಅಂದರೆ ಡಯಟ್ದು ಮಾಡೇ ಮಾಡ್ತೀನಿ. ಏನಂದರೆ ನನಗೆ ಇದೊಂದು ಸ್ವಲ್ಪ ಫ್ರೀ ಆಗಬೇಕು. ದಿನಕ್ಕೊಂದು ಎರಡು ಮೂರೋ ಇಟ್ಕೊಂಡ್ರೆ ನಾನು ಸ್ವಲ್ಪ ಸೋಂಬೇರಿ, ಯಾವಾಗ ಬಂದಿದ್ದು ಬಂದಿದ್ದು ಹೊಲ್ಕೊಬಿಟ್ರೆ ಏನೂ ಇಲ್ಲ, ಇವತ್ತಿಲ್ಲ ಬಿಡು, ಬ್ಯುಸಿ ಇಲ್ಲ ಬಿಡು, ನಾಳೆ ಹೊಲ್ಕೊಳ್ಳೋಣ, ಇವತ್ತಿಲ್ಲ ಬಿಡು, ಇವತ್ತಿಲ್ಲ ಬಿಡು ಅಂತ ಅನ್ಕೊತೀನ. ಅದೇ ನನಗಿವಾಗ ಏಟ್ ಆಗ್ತಾ ಇರೋದು. ಅದು ಈ ವೀಕಂತೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟೊಂದು ಆರ್ಡರ್ಸ್, ಅಷ್ಟೊಂದು ಬ್ಲೌಸಸ್ಸು. ಸೊ ಹಂಗಾಗಿನೇ ನೆಕ್ಸ್ಟು ಹಿಂಗೆ ಆಗೋದು ಬೇಡ, ವ್ಲಾಗು ವ್ಲಾಗು ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು, ಸ್ಟಿಚಿಂಗಿಗೆ ಸ್ಟಿಚಿಂಗು ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಮೈಂಡಲ್ಲಿದೆ. ಸೊ ಅದನ್ನೇ ನಾನು ಮಂಡೇಯಿಂದ ಕರೆಕ್ಟಾಗಿ ಫಾಲೋ ಮಾಡ್ತೀನಿ. ಅಷ್ಟರೊಳಗಡೆ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಡಯಟ್ ವ್ಲಾಗು ಮಾಡಿ ಹಾಕ್ತೀನಿ. ನನಗೂ ದಪ್ಪ ಆಗೋದು ಇಷ್ಟ ಇಲ್ಲ ಸ್ನೇಹಿತರೆ, ಮತ್ತೆ ಮತ್ತೆ ನಾನು ಎಪ್ಪತ್ತು ನೋಡೋದು ಅವೆಲ್ಲ ನನಗಿಷ್ಟ ಇಲ್ಲ. ನಾನಿನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೋಡಬಾರ್ದು. ಈಗ ನಾನು ನೋಡೋ ವೆಯ್ಟನ್ನು ಮತ್ತೆ ನೋಡಬಾರ್ದು ಅಂತಲೇ ಅಂದ್ಕೊಳ್ಳೋದು. ನೋಡೋಣ ಆದಷ್ಟು ಬೇಗ ಇನ್ನು ಸೆವೆಂಟಿ ಅಂತೂ ನಾನು ನೋಡಲೇಬಾರ್ದು ಅಂದ್ಕೊಂಡಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಂಡು ಹೋಗೋಣ, ಓಕೆನಾ? ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ನನ್ನ ಪ್ರಾಬ್ಲಮ್ಮು. ನೋಡೋಣ, ಇವೆಲ್ಲ ಹೈನೆಕ್ ಬ್ಲೌಸಸ್ಸು ಸ್ನೇಹಿತರೆ. ನಾನು ಒಂದು ಹೈನೆಕ್ ಬ್ಲೌಸ್ ಹೊಲ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಎಲ್ರದ್ದು ನೋಡಿದಾಗ ನಾನು ಈ ಥರ ಸ್ಟಿಚ್ ಮಾಡ್ಕೋಬೇಕು ಸ್ಟಿಚ್ ಮಾಡ್ಕೋಬೇಕು ಅಂದ್ಕೊತೀನಿ. ಬಟ್ ಕೆಲವೊಂದು ಸಲ ಆಗಲ್ಲ, ನಮ್ಮದು ನಾವು ಯಾವಾಗಲೂ ಸ್ಟಿಚ್ ಮಾಡ್ಕೊಳ್ಳಲ್ಲ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಫುಲ್ ಡೇ ಏನೆಲ್ಲ ಮಾಡಿದೆ ಏನು ಅನ್ನೋದು. ನಾಳೆ ಸಾಧ್ಯ ಆದಷ್ಟು ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಮಾಡಿ ನಾನು ವ್ಲಾಗ್ ಅಂತೂ ಹಾಕ್ತೀನಿ. ಬರಲಿಲ್ಲ ಅಂದರೂ ಬೇಜಾರು ಮಾಡ್ಕೋಬೇಡಿ, ಒಂದೆರಡು ದಿವಸದಲ್ಲಿ ಹಾಕ್ತೀನಿ. ಓಕೆ, ಬಾಯ್.